ಎಲ್ಲ ಸ್ನೇಹಿತರುಗಳಿಗೆ ನಮಸ್ಕಾರ. ಇವಾಗ ನಾವು ಹೋಗ್ತಾ ಇರೋದು ಎರ್ಮಾಯಿ ಫಾಲ್ಸ್. ಇದು ಬೆಳ್ತಂಗಡಿ ತಾಲೂಕಲ್ಲಿ ಬರುತ್ತೆ, ಧರ್ಮಸ್ಥಳದಿಂದ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇವಾಗ ನಾವು ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ ನಡ್ಕೊಂಡು. ನೀವು ಹೋಗ್ಬೇಕು ಅಂದ್ರೆ ಜೀಪಲ್ಲಿ ವ್ಯವಸ್ಥೆ ಐತೆ, ಜೀಪಲ್ಲಿ ಹೋಗ್ಬೋದು. ಇಲ್ಲಿ ಟ್ರೆಕ್ಕಿಂಗ್ ಯಾವ್ಯಾವ ತರ ಇರುತ್ತೆ ಎಲ್ಲಾನು ತೋರ್ಸೋ ಪ್ರಯತ್ನ ಮಾಡ್ತೀನಿ, ಬನ್ನಿ ಜೊತೆಲಿ. ನಾನು ಹೇಳ್ದೆ ಗೊತ್ತಾ, ಜೀಪ್ ವ್ಯವಸ್ಥೆನೂ ಐತೆ ಅಂತ. ಜೀಪ್ಗಳು ಹೋಗ್ತಿದೆ, ನೋಡ್ತಾ ಇರ್ಬೋದು. ಇಲ್ಲಿನ ಟೂರಿಸ್ಟ್ಗಳು ಬರ್ತಾರಲ್ಲ, ಅವ್ರನ್ನ ಆ ಒಂದು ಪ್ಲೇಸ್ಗೆ ಬಿಡ್ಬಿಟ್ಟು ಇವ್ರು ಖಾಲಿ ಬರ್ತಾವ್ರೆ. ತಿರ್ಗಾ ಇವರೇ ಮತ್ತೆ ಅಲ್ಲಿ ಹೊಸ್ದಾಗಿ ಬಂದಿರೋರ್ನ ಕರ್ಕೊಂಡು ಹೋಗ್ತಾರೆ. ನಾನು ಅಂದ್ರೆ ಈ ಒಂದು ನೇಚರ್ನ ಎಂಜಾಯ್ ಮಾಡ್ಬೇಕು ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ. ತುಂಬಾ ಚೆನ್ನಾಗಿ ಕಾಣ್ತೈತೆ. ಹಿಂದ್ಗಡೆ ಎಲ್ಲ ನೀವು ನೋಡ್ತಾ ಇರ್ಬೋದು, ಹಸಿರಿನಿಂದ ಕೂಡಿದೆ. ಮತ್ತೆ ಹೋಗ್ತಿದೆ ಆಟೋ, ಸಾರಿ ಆಟೋ ಅಂತ ಇದ್ದೀನಿ, ಜೀಪು. ಅಲ್ಲಿ ಬೋರ್ಡ್ ಹಾಕವ್ರಲ್ಲ, ಈ ಒಂದು ಜಲಪಾತ ಖಾಸಗಿದಂತೆ. ಅಂದ್ರೆ ಓನರ್ ಎಷ್ಟು ಶ್ರೀಮಂತ ಇರ್ಬೋದು ಅಲ್ವಾ? ಅಂದ್ರೆ ನಾ ಶ್ರೀಮಂತ ಅಂದ್ರೆ ಆ ರೀತಿ ಹೇಳ್ತಿಲ್ಲ, ಪ್ರಕೃತಿಯಲ್ಲಿ ಓನರ್ ಇಷ್ಟ ಬಂದಾಗ ಹೋಗ್ಬೋದು ಬರ್ಬೋದು. ಒಬ್ಬ ಪ್ರಕೃತಿ ಪ್ರೇಮಿ ಹಾಗೆ ನಾನು ಮತ್ತೆ ಹೇಳ್ತಾ ಇರ್ತೀನಿ, ಆ ಓನರ್ ತುಂಬಾ ಪುಣ್ಯ ಮಾಡಿದ್ರು ಈ ಒಂದು ವಾತಾವರಣದಲ್ಲಿ ಇರೋಕೆ. ಆಕ್ಚುಲಿ ಟಿಕೆಟ್ ತಗೋತಾ ಇದ್ದೀನಿ, ಎಷ್ಟು ಅಂತ ಗೊತ್ತಿಲ್ಲ, ನೋಡೋದ. ಎಷ್ಟು ಬ್ರೋ? ಇದ್ರೆ ಕೊಡು ಬಿಡಿ,
ಟಿಕೆಟ್ ತಗೊಳ್ಳೋ.
ತಗೊಬಿಡಿ
ಓಕೆ.
ಎಲ್ಲಿಂದ ಬರ್ತಿರೋದು? ಊರು?
Hassan.
Phone number
Eight nine seven one seven one three five one nine four nine.
eight nine seven one three five one nine four nine. ಎಷ್ಟನ್ನು ಇಬ್ಬರೇನಾ?
ಹೌದು.
ಹಂಡ್ರೆಡ್.
ಚೇಂಜ್ ಇಲ್ಲ.
ಬ್ರೋ. ಅಮೌಂಟು ಇಲ್ಲ, ಅದು ಇದ್ರೆ ಕೊಡಿ.
ಪೇ ಮಾಡ್ಬಿಡಿ ನಾನು.
ನೆಟ್ವರ್ಕ್ ಏ ಇಲ್ವಾ?
ಏ ಇಲ್ಲ.
ಕ್ಯಾಶ್ ತಗೊಂಡು
ಏ
ಅಮೌಂಟ್ ಕೊಟ್ಬಿಟ್ಟು ಹೋಗಿದ್ದಾರೆ ಇಲ್ಲಿ ಮೂರು ಜನ ಬಂದಾಗ ಮಾಡ್ಕೊಂಡು.
ಏ ಕ್ಯಾಶ್, ಇದು ಕ್ಯಾಶ್ ಇಲ್ಲ, ಫೋನ್ ಪೇ ಇಲ್ಲ. ನಂಬರ್ ಹೇಳಪ್ಪ.
ಪೇ.
ಸ್ಕ್ಯಾನ್ ಹಾಕಿ, ಅದು ಲಿಮಿಟ್ ಆಗಿದೆ ಹಾಗೆ.
ಪೇ.
ಅಂದ
ನಾವು ಮಾಡ್ತಿರ್ಲಿಲ್ಲ, ಗಾಡಿ ನೋಡ್ಕೊಳ್ಬೇಕು.
ನನ್ನ ಹತ್ರ ಕ್ಯಾಶ್ ಇಲ್ಲ, ನಾನು ಮನೇಲಿ ಇರೋದ್ನಲ್ಲ.
ಒಂದ್
ಬೆವರಾಗತ್ತೆ, ಸ್ವೆಟ್ಟು.
ಬಾಡಿ.
ಹ್ಞೂ.
ಬಾಡಿಗೆ.
ಅದ ಜೋಳ ಬೆಂಕ
ಹ್ಮ್.
ಹಾಗೆ.
ಈ ಒಂದು ಜಲಪಾತ ಖಾಸಗಿದು ಅಂತ ಹೇಳಿದ್ನಲ್ಲ, ಒಬ್ಬೊಬ್ರಿಗೆ ಐವತ್ತೈವತ್ತು ರೂಪಾಯಿ ಟಿಕೆಟ್ ಐತೆ. ನೋಡೋದು ಅಲ್ಲಿ ಯಾವ ತರ ಐತೆ ಅಂತ. ಐವತ್ತು ರೂಪಾಯಿ ಟಿಕೆಟ್ ಕೊಟ್ಟಿದ್ಕು ಸಾರ್ಥಕತೆ ಆಗುತ್ತಾ ಅಂತ. ಟಿಕೆಟ್ ಅಂದ್ರೆ ಟಿಕೆಟ್ ಏನ್ ಕೊಡ್ಲಿಲ್ಲ, ಬಟ್ ನೇಮ್ ಬರ್ಕೊಂಡ್ರು, ನಂಬರ್ ತಗೊಂಡ್ರು. ಜೊತೆಗೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಐವತ್ತೈವತ್ತು ರೂಪಾಯಿ ಇಸ್ಕೊಂಡ್ರು. ಸಿಕ್ಕಾಪಟ್ಟೆ ಸ್ಪೀಡ್ ಬರ್ತಿದೆ ನನ್ಗೆ. ಆಮೇಲೆ ಇನ್ನೊಂದು ವಿಷಯ ಗೊತ್ತಾ, ಈ ಚಳಿಗಾಲದಲ್ಲಿ ಬ್ಲ್ಯಾಕ್ ಬಟ್ಟೆ ಧರಿಸ್ಬೇಕು, ಈ ಬೇಸಿಗೆಯಲ್ಲಿ ವೈಟ್ ಬಟ್ಟೆ ಧರಿಸ್ಬೇಕು. ಈ ವೈಟ್ ಅನ್ನೋದು ಬಿಸಿಲಿನ ಕ ಕಣಗಳನ್ನ ರಿಟರ್ನ್ ಮಾಡುತ್ತಂತೆ, ಬ್ಲ್ಯಾಕ್ ಅನ್ನೋದು ಅಬ್ಸರ್ವ್ ಮಾಡ್ಕೊಳ್ಳುತ್ತಂತೆ. ನಾನು ಬ್ಲ್ಯಾಕ್ ಟಿ ಶರ್ಟ್ ಹಾಕೋ ಬಂದಿದ್ದೀನಲ್ಲ, ಅದರಿಂದ ಸಿಕ್ಕಾಪಟ್ಟೆ ಸ್ಪೀಡ್ ಬರ್ತೈತೆ. ಅಂದ್ರೆ ಬಾಡಿ ಸ್ಟ್ರೆಸ್ ಆಗಿರೋದಕ್ಕೆ ಅಥವಾ ಆ ಥರ ಏನಲ್ಲ, ಎಲ್ಲ ಹೋಗ್ತಾವ್ರೆ ಪ್ರವಾಸಿಗರು ನೋಡೋಕೆ. ಕನ್ನಡ ಬರುತ್ತಾ? ಹಾ, ಓ ಚೆನ್ನೈಯ ನೀವು?
ಚೆನ್ನೈ.
ಚೆನ್ ಚೆನ್ನೈಲಿ ಎಲ್ಲಿ ಪ್ರಾಪರ್ ಪ್ಲೇಸ್?
ಎಸ್.
ಆಕ್ಚುಲಿ ವಿಡಿಯೋ ಮಾಡ್ಕೊ ಬರ್ತಿದ್ನಲ್ಲ ಹುಡುಗ, ಅವ್ರ ಬಾ ಒಂದು ಭಾಷೆ ಅಲ್ಲಿ ಮಾತಾಡ್ತಿದ್ದ. ಬಟ್ ನಾನು ಕನ್ನಡ ಬಿಟ್ಟು ಬೇರೆ ಯಾವುದು ಬರಲ್ಲ, ಅದಕ್ಕೆ ಮಾತಾಡಿಸ್ದೆ. ಚೆನ್ನೈ ಅಂತ ಹೇಳಿದ್ರು. ನೀರ್ ಬರ್ತಿದೆ, ನೀರು ಸಿಕ್ಕಾಪಟ್ಟೆ ದಾಹ ಆಗ್ತಿತ್ತು, ಹೊಟ್ಟೆ ತುಂಬಾ ಕುಡಿಯೋದ ಅಷ್ಟೇ ಸದ್ಯಕ್ಕೆ ಆಪ್ಷನ್. ಇದು ಕುಡಿಯೋದ ಇಲ್ಲ, ಕುಡಿಯೋ ನೀರೇನಲ್ಲ ಇದು, ಬೇಡ ಕುಡಿಯೋದು. ಅಂದ್ರೆ ಎಲ್ಲೋ ಒಂದ್ ಕಡೆ ಪ್ಲೇಸ್ ಅಲ್ಲಿ ಒಂದು ಜಾಗದಲ್ಲಿ ಸಂಗ್ರಹಣೆ ಆಗಿರುತ್ತೆ, ಆ ನೀರು ಬರ್ತಾ ಇದೆ ಅದು. ಇಲ್ಲಿ ಯಾಕೆ ಬೋರ್ ವ್ಯವಸ್ಥೆ ಮಾಡಿಸ್ತಾರೆ? ಅಲ್ಲ, ಬೋರ್ ವ್ಯವಸ್ಥೆ ಮಾಡಿಸ್ತಾರೆ ಅಂದ್ರೆ ನೀರು ಅಗಾಧವಾಗಿ ಐತಲ್ಲ, ಇಲ್ಲಿಗೆ ನೀರು ಅವಶ್ಯಕತೆ ಇಲ್ಲ. ಜೊತೆಗೆ ಇಲ್ಲೆಲ್ಲ ಪೈಪ್ ಲೈನ್ ನಮ್ಮ ಹಳ್ಳಿ ತರ ಪೈಪ್ ಲೈನ್ ಮಾಡ್ಸಕ್ಕೆಲ್ಲ ಆಗೋದೇ ಇಲ್ಲ, ಇಲ್ಲಿ ಸಾಧ್ಯನೇ ಇಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗೈತೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಎರ್ಮಾಯಿ ಫಾಲ್ಸ್. ಅಲ್ಲಿ ಹೇಗೈತೋ ಗೊತ್ತಿಲ್ಲ ಫಾಲ್ಸು, ಬಟ್ ಇಲ್ಲಿ ಹೋಗ್ಬೇಕಾದ್ರೆ ಒಳ್ಳೆ ಫೀಲ್ ಕೊಡುತ್ತೆ. ಹಾ ಹಾ ಬನ್ನಿ ಬನ್ನಿ. ಏನು
காஞ்சிபுரத்துல இருந்து வரோம்.
ನನ್ಗೆ ನಿನ್ನ ಭಾಷೆ ಬರಲ್ಲಪ್ಪ.
Tamil.
Tamil ನಮ್ದು Karnataka, Kannada Kannada.
Okay okay.
Okay. ಈ ಹುಡುಗ ಪಾಪ ತಮಿಳಲ್ಲಿ ಮಾತ್ ಮಾತಾಡ್ತಾವನೆ. ನನ್ಗೆ ಅದೇ ಹೇಳದ್ನಲ್ಲ, ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ. ಆಕ್ಚುಲಿ ಸೌಂಡ್ ಆಗ್ತಿದೆ, ಎಲ್ಲ ಕಿರ್ಚಾಡ್ತಾ ಇರೋದು. ನೋಡೋಣ, ತುಂಬಾ ಚೆನ್ನಾಗೈತೆ ನಾನು ಅನ್ಕೊಳ್ತೀನಿ. ಅವ್ರೊಂದು ಕಿರ್ಚಾಡ್ತಿರೋ ಒಂದು ರೇಂಜ್ ನೋಡಿದ್ರೆ ನೋಡಿ, ಪರಿಸರ ನೆಟ್ಟಿರೋರ ಹತ್ರ ನಾವು ಅಂದ್ರೆ ಈ ಮರ ಗಿಡಗಳು ನೆಟ್ಟಿರೋರ ಹತ್ರ ಹೋಗಿ ದುಡ್ಡು ಕೊಟ್ಟು ಮರ ಗಿಡಗಳು ನೋಡ್ಬೇಕು. ಮರ ಗಿಡಗಳು ನಡಿ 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 ಅಂತ ಹೇಳಿದ್ರು ಯಾರು ನಡಲ್ಲ, Including me.
What is what is your YouTube channel name?
ಹಾ, ಇವ್ರು ಕೇಳ್ತಿದ್ದಾರೆ
What is what is your YouTube channel name?
ನಿನ್ ಯೂಟ್ಯೂಬ್ ಚಾನಲ್ ನೇಮ್ ಏನು ಅಂತ. ಆಕ್ಚುಲಿ ನಾನು ಮೊದಲು ಜೆ ಆರ್ ಕನ್ನಡಿಗ ಅನ್ಕೊಟ್ಟಿದ್ದೆ, ಇವಾಗ ಮಿಸ್ಟರ್ ಜೆ ಆರ್ ಅನ್ಕೊಟ್ಟಿದ್ದೀನಿ. ಮಿಸ್ಟರ್ ಜೆ ಆರ್ ಅನ್ನೋದು ಚೆನ್ನಾಗಿಲ್ಲ, ಬೇರೆ ಒಂದು ಚೇಂಜ್ ಮಾಡ್ತೀನಿ, ಜೆ ಆರ್ ಕನ್ನಡಿಗ ಅಂತ. ಇವಾಗ ಮಿಸ್ಟರ್ ಜೆ ಆರ್ ಅಂತ ಹೊಡೆದ್ರೆ ಯೂಟ್ಯೂಬ್ ಅಲ್ಲಿ ಬರ್ತಾ ಇಲ್ಲ ನಂದು. ಬೇರೆ ಒಂದು ಚಾನಲ್ ಚೇಂಜ್ ಮಾಡ್ಬೇಕು ಆದಷ್ಟು ಬೇಗ. ಬಟ್ ನನ್ಗೆ ಇಷ್ಟ ಆಗೋದು ಯಾವ್ದು ಸಿಗ್ತಾ ಇಲ್ಲ. ಹತ್ತತ್ರ ಬಂದೇ ಬಿಟ್ಟು ಅನ್ಕೊಳ್ತೀನಿ. ಹಾ, ಬಂದ ನೋಡಿ ದೂರದಿಂದ.
Kovidai.
ಮೇಲ್ಗಡೆ ಇಬ್ರಾಳು ಸ್ನಾನ ಮಾಡ್ತಿರೋ ದೃಶ್ಯ ಕಾಣ್ತಿದೆ.
What is your name?
ಒಬ್ರು ಒಬ್ರು ಸೈಡ್ ಹೋದ್ರು. ಬ್ರೋ, ಇವಾಗ ಮೇಕ್ ಹೋಗ್ಬೇಕು, ಏನ್ ಮಾಡೋದು? ಯಾವ ಯಾವ ಕಡೆ? ಹಾ, ಈಗ ಅಲ್ಲಿ ಕಾಣ್ತಿದ್ಯಲ್ಲ, ಮೇಕ್ ಹೋಗೋದ ನೋಡೋಣ ಏನೇನಾಗುತ್ತೆ. ಇಲ್ಲೆಲ್ಲ ನೀವುಗಳು ಬಂದ್ರೆ ದಯವಿಟ್ಟು ಫ್ಯಾಮಿಲಿಗಳೆಲ್ಲ ಜೋಪಾನ ಕರ್ಕೊ ಬನ್ನಿ. ಫೈನಲಿ ಬಂದೇ ಬಿಟ್ಟು ನೋಡಿ, ಎಲ್ಲ ಈಚ್ ಹೊಡಿತಾವ್ರೆ. ಈಚ್ ಹೊಡಿತಾವ್ರೆ ಅಂದ್ರೆ ಈಚ್ ಹೊಡಿಯಕ್ಕಾಗಲ್ಲ, ನೀರ್ ಬೇಕು, ಸ್ನಾನ ಮಾಡ್ತಾವ್ರೆ. ಆಕ್ಚುಲಿ ಮೇಲ್ಗಡೆ ಹೋಗೋ ಪ್ಲಾನ್ ಇತ್ತು, ಜಿಗ್ನೆ ಕಾಟವಂತೆ. ನೆನೆಲೆ ನಂಗೆ ಸಿಕ್ಕಾಪಟ್ಟೆ ಕಚ್ಚಿ ತುಂಬಾ ರಕ್ತ ಹೋಯ್ತು. ಮತ್ತೆ ಅದ್ರ ಸವತ್ತ ಬೇಕಾ? ಇಲ್ಲೇ ನೋಡ್ಕೊಬಿಡಿ. ನೋಡಿ ಅವ್ರು ಯಾವ ತರ ಅರ್ಸ ಅರ್ಸ ಪಡ್ಕೊ ಬರ್ತಾವ್ರೆ, ಪಾಪ ಕಷ್ಟ. ಈಗ ನಾನು ಅಲ್ಲಿ ಸ್ಟಿಕ್ ಇಟ್ಕೊಂಡು ಮೇಲ್ಗಡೆಗೆ ಹೋಗ್ಬೇಕು. ಬನ್ನಿ ಹೋಗೋದ, ನೋಡೋಣ ಯಾವ ತರ ಹತ್ತಕ್ಕಾಗುತ್ತೆ. ರಾಮ, ಮೇಲ್ಗಡೆಗೆ ಬಂದೆ, ಟಾಪ್ ಅಲ್ಲಿ ಇದ್ದೀನಿ ಇವಾಗ. ಫುಲ್ ಟಾಪ್ ಅಂದ್ರೆ ಇನ್ನೂ ಮೇಲ್ಗಡೆ ಟಾಪ್ ಇದೆ, ಬಟ್ ಹತ್ತಕ್ ಆಗಲ್ಲ. ಹತ್ತೋದಾಗಿದ್ರೆ ಟ್ರೈ ಮಾಡ್ಬೋದಿತ್ತು. ಹತ್ಲೇಬೇಕು ಅಂದ್ರೆ ಹತ್ತಿ ಹತ್ತುತ್ತೀನಿ, ಆದ್ರೆ ಕ್ಯಾಮ್ರಾ, ಸ್ಟಿಕ್ಕು, ಫೋನು ಎಲ್ಲ ಹಿಡ್ಕೊಂಡು ಹತ್ತಕ್ ಆಗಲ್ಲ. ನೇಚರ್ ಎಲ್ಲ ತುಂಬಾ ಚೆನ್ನಾಗಿ ಕಾಣ್ತಿದೆ. ಎಲ್ಲ ಈ ಫ್ರೆಂಡ್ಗಳೆಲ್ಲ ಈಜ್ ಹೊಡಿತಾ ಇದ್ದಾರೆ. ಸಾರಿ, ಈ ಫ್ರೆಂಡ್ಗಳೆಲ್ಲ ಎಂಜಾಯ್ ಮಾಡ್ತಾವ್ರೆ. ನಾನು ವಿಡಿಯೋ ಕೆಲಸದಲ್ಲಿ ಇದ್ದೀನಿ. ಆಕ್ಚುಲಿ ಇವಾಗ ನಾನು ಬಂದೆ ಜ ಅಯ್ಯ ಸಿಕ್ಕಾಪಟ್ಟೆ ಜಾರ್ತಿದೆ ಸಿಕ್ಕಾಪಟ್ಟೆ. ಇವಾಗ ನಾನು ಇವಾಗ ನಾನು ಜಾಯ್ನ್ ಆಗಿದ್ದೀನಿ. ಈ ಒಂದು ನೀರಲ್ಲಿ ಯಾವ ತರ ಕೇಳುತ್ತೋ ಗೊತ್ತಿಲ್ಲ. ಅಬ್ಬಾ, ತುಂಬಾ ಚೆನ್ನಾಗಿದೆ ಗಾಯ್ಸ್. ನಾನ್ ಕಾಣ್ತಾ ಇದ್ದೀನಾ? ಕಾಣ್ತಿರ್ಬೋದು ಅಂದ್ರೆ ಎಲ್ಲೋ ಒಂದು ಸ್ಟಿಕ್ ನ ಮಡಗ್ಬಿಟ್ಟು ಮಡಗ್ಬು ತುಂಬಾ ಚೆನ್ನಾಗಿದೆ. ಹಾಯ್ ಬ್ರೋ, ಬನ್ನಿ ಬ್ರೋ. ಹೇಗಿ ಹೇಗಿದೆ ಫೀಲು? ನೀವು ಮಾತಾಡೋದೇನು ಕೇಳಲ್ಲ, ಹತ್ರ ಬನ್ನಿ.
ಫೀಲ್ ಅಂತೂ ಸೂಪರ್ ಆಗಿದೆ.
ಹೌದಾ? ಹಾಯ್ ಬ್ರೋ, ಈ ಫೀಲ್ ಯಾವ ತರ ಇದೆ?
ಚೆನ್ನಾಗಿದೆ, ಸೂಪರ್.
ಹಾ ಹಾ ಅಬ್ಬಾ, ತುಂಬಾ ತಣ್ಣಗಾಯ್ತೈತೆ. ಸಿಕ್ಕಾಪಟ್ಟೆ ಬೇವಂತ ಹೋಗಿದ್ದೆ. ಇವಾಗ ಈ ವಾತಾವರಣ ತುಂಬಾ ಚೆನ್ನಾಗಿದೆ. ನೀರ್ ಎಲ್ಲಿಂದ ಬರ್ತೈತೋ ದೇವ್ರೇ ಗೊತ್ತಿಲ್ಲ, ಅದು ಹೆಂಗಾಯ್ತೋ ಗೊತ್ತಿಲ್ಲ, ಅದು ಗೊತ್ತಿಲ್ಲ. ಅಬ್ಬಾ, ಈ ಪ್ಲೇಸ್ ಬಂದು ಆಯ್ತು, ನೋಡಿದ್ದು ಆಯ್ತು, ಸ್ನಾನ ಮಾಡಿದಾಯ್ತು, ಎಂಜಾಯ್ ಮಾಡಿದಾಯ್ತು, ಮತ್ತೆ ಅದೇ ಬಟ್ಟೆ ಹಾಕೊಂಡಿದ್ದಾಯ್ತು. ಹ್ಮ್ ಈ ಪ್ಲೇಸ್ ಐತಲ್ಲ, ಈ ಪ್ಲೇಸ್ ನೋಡೋಕೆ ಅಂತಾನೆ ಬರಕ್ ಹೋಗ್ಬಿಡಿ, ಅಕ್ಕಪಕ್ಕ ಬಂದಾಗ ಬನ್ನಿ. ಜೊತೆಗೆ ಈ ಫಾಲ್ಸ್ಗಿಂತ ನನ್ಗಿಷ್ಟ ಆಗಿದ್ದು ಇಲ್ಲಿ ಹೋಗೋ ದಾರಿ ತುಂಬಾ ಚೆನ್ನಾಗೈತೆ. ಅಷ್ಟೇ ಈ ವಿಡಿಯೋದಲ್ಲಿ, ಇನ್ನೇನು ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.